ಅರೆ, ಡಾಕ್ಟ್ರ್ ಏನು ಕೂಗ್ತಾ ಇದ್ದಾರಲ್ಲ, ಯಾವುದೋ ಪೇಷಂಟಿಗೆ ಏನೋ ಮದ್ದು ಮಾಡ್ತಾ ಇರ್ಬೋದು ಅನ್ಕೊಂಡ್ರಾ? ಖಂಡಿತ ಇಲ್ಲ ಸ್ನೇಹಿತರೆ, ಇದು ಪಾನಕಾಮೃತ ಆಯುರ್ವೇದ ಪಾನೀಯ. ಇವತ್ತು ಈ ಬೇಸಿಗೆಗೆ ಉಪಯುಕ್ತವಾದಂಥ ಒಂದು ರುಚಿಕರ, ಆರೋಗ್ಯಕರ ಹಾಗೂ ಆಹ್ಲಾದಕರ ಪೇಯವನ್ನು ಮಾಡ್ತಾ ಇದ್ದೇವೆ. ಈ ಪೇಯದ ಹೆಸರು ಪಾನಕಾಮೃತ, ಒಂದು ಆರೋಗ್ಯಕರ ಆಹ್ಲಾದಕರ ಪೇಯ. ಬನ್ನಿ ಸ್ನೇಹಿತರೆ, ಈ ಪಾನಕಾಮೃತ ಪೇಯವನ್ನು ಹೇಗೆ ತಯಾರಿಸಬೇಕು ಅಂತ ನಾನು ಹೇಳ್ಕೊಡ್ತೇನೆ. ಈ ಪಾನಕವನ್ನು ತಯಾರು ಮಾಡಲು ತಮಗೆ ಯಾವೆಲ್ಲ ಪದಾರ್ಥಗಳು ಬೇಕು ಅಂತ ಹೇಳ್ತೀನಿ. ಮೊದಲಿಗೆ ಹುಣಸೆ ಹುಳಿ ಬೇಕಾಗ್ತದೆ. ಹುಣಸೆ ಹಣ್ಣನ್ನು ಮೊದಲು ಒಂದು ಅರ್ಧ ಗಂಟೆ ನೀರಿನಲ್ಲಿ ನೆನೆಸಿಡಬೇಕು. ಆಮೇಲೆ ಅದರಿಂದ ಹುಣಸೆ ರಸವನ್ನು, ಹುಣಸೆ ಹುಳಿಯನ್ನು ತಯಾರು ಮಾಡ್ಕೊಳ್ಬೇಕು. ಈಗ ಹುಣಸೆ ಹುಳಿ ರೆಡಿಯಾಗಿದೆ. ಅನಂತರ ಇದಕ್ಕೆ ಬೆಲ್ಲ ಬೇಕಾಗ್ತದೆ. ಬೆಲ್ಲ ಇಲ್ಲದೇ ಇದ್ದ ಪಕ್ಷ ತಾವು ಕಲ್ಲು ಸಕ್ಕರೆ ಅಥವಾ ಸಕ್ಕರೆಯನ್ನು ಕೂಡ ಉಪಯೋಗಿಸ್ಕೊಳ್ಬೋದು. ಆಮೇಲೆ ಸೈಂಧವ ಲವಣ ಇಲ್ಲಾಂದರೆ ಉಪ್ಪು, ಪುಡಿ ಮಾಡಿದ ಧನಿಯಾ ಪುಡಿ, ಪುಡಿ ಮಾಡಿದ ಜೀರಿಗೆ ಪುಡಿ, ಪುಡಿ ಮಾಡಿದ ಏಲಕ್ಕಿ ಪುಡಿ, ಜೇನುತುಪ್ಪ. ಈಗ ಒಂದು ಲೋಟದಲ್ಲಿ ನೀರನ್ನು ತಗೊಳ್ಳಿ. ಹುಣಸೆ ಹುಳಿಯನ್ನು ಹಾಕಿ ಮಿಶ್ರಣ ಮಾಡಿದಂಥ ಎಲ್ಲ ಪುಡಿಗಳು ಹಾಗೂ ಬೆಲ್ಲ, ಉಪ್ಪು ಇವನ್ನೆಲ್ಲ ಸೇರಿಸಿ. ಅವುಗಳು ಕರಗುವ ಹಾಗೆ ತಿರುವಿರಿ. ಅದಕ್ಕೆ ಸ್ವಲ್ಪ ಜೇನುತುಪ್ಪವನ್ನು ಸೇರಿಸಿ.
ಈಗ ಪಾನಕಾಮೃತ ಕುಡಿಯಲು ಸಿದ್ಧವಾಗಿದೆ. ಆಹಾ, ಎಂಥ ಆಹ್ಲಾದಕರ ಪಾನಕ! ನಿಜವಾಗ್ಲೂ ಅಮೃತ ಅಮೃತ ಕುಡ್ದಾಗ್ತದೆ ಈ ಪಾನಕ ಕುಡಿದ್ಮೇಲೆ. ಸ್ನೇಹಿತರೆ, ಈ ಪಾನಕ ಕುಡಿಯೋದ್ರಿಂದ ನಿಮಗೆ ಏನು ಲಾಭ ಅಂತ ಕೇಳ್ತೀರಾ? ಬನ್ನಿ ನೋಡೋಣ. ಪಾನಕಾಮೃತವನ್ನು ವಿಶ್ಲೇಷಿಸಿ ನೋಡಿದಾಗ ಇದರಲ್ಲಿ 7 ವಿಶಿಷ್ಟ ಘಟಕ ದ್ರವ್ಯಗಳಿವೆ. ನೀರು, ಹುಣಸೆ ಹುಳಿ, ಉಪ್ಪು, ಬೆಲ್ಲ, ಜೇನುತುಪ್ಪ, ಜೀರಿಗೆ ಪುಡಿ ಮತ್ತು ಧನಿಯಾ ಪುಡಿ. ಈ 7 ದ್ರವ್ಯಗಳನ್ನು ನಾವು ಸೇರಿಸಿ ಪಾನಕಾಮೃತ ತಯಾರಿಸಿದ್ದೇವೆ. ಇದರಿಂದ 3 ದೋಷಗಳು, ವಾತ, ಪಿತ್ತ ಮತ್ತು ಕಫ, 3 ದೋಷಗಳು ಸಾಮ್ಯಾವಸ್ಥೆಯಲ್ಲಿ ಇರುತ್ತವೆ. ಇದನ್ನು ಸೇವಿಸುವುದರಿಂದ ರಸ, ರಕ್ತ, ಮಾಂಸ, ಮೇದ, ಅಸ್ಥಿ, ಮಜ್ಜ ಹಾಗೂ ಶುಕ್ರ ಈ 7 ಧಾತುಗಳು ಪುಷ್ಟಿಗೊಳ್ಳುತ್ತವೆ. ಬೆವರು, ಮೂತ್ರ ಮತ್ತು ಮಲ ದೇಹದಿಂದ ಹೊರಹಾಕಲ್ಪಡುತ್ತವೆ. ಇಂದ್ರಿಯ ಮತ್ತು ಮನಸ್ಸುಗಳು ಪ್ರಸನ್ನವಾಗಿರ್ತವೆ. ಒಟ್ಟಿನಲ್ಲಿ ಹೇಳಬೇಕಂತಂದರೆ ನಾವು ಸ್ವಸ್ಥರಾಗಿರ್ತೇವೆ. ನೀವು ತಮ್ಮ ತಮ್ಮ ಮನೆಗಳಲ್ಲಿ ಈ ಪಾನಕವನ್ನು ಮಾಡಿ ಕುಡಿಯಿರಿ ಹಾಗೂ ತಮ್ಮ ಬಂಧು ಬಾಂಧವರಿಗೆಲ್ಲ ಈ ಪಾನಕವನ್ನು ಮಾಡಿಕೊಡಿ. ತಮಗಾದ ಅನುಭವವನ್ನು ನನಗೆ ಹಂಚಿಕೊಳ್ಳಿ. ತಮಗಾದ ಅನುಭವಗಳನ್ನು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಸ್ನೇಹಿತರೆ. ಇಂತಹ ಆರೋಗ್ಯಕ್ಕೆ ಸಂಬಂಧಿಸಿದ ವಿಡಿಯೋಗಳನ್ನು ಮುಂಬರುವ ದಿನಗಳಲ್ಲಿ ನಾವು ಮಾಡ್ತೇವೆ. ಬನ್ನಿ ಸ್ನೇಹಿತರೆ, ನಾವೆಲ್ಲ ಆರೋಗ್ಯವಾಗಿರೋಣ, ಆರೋಗ್ಯವಾದ ಸಮಾಜವನ್ನು ಕಟ್ಟೋಣ, ಆರೋಗ್ಯವಂತ ದೇಶವನ್ನಾಗಿ ಮಾಡೋಣ. ಜೈ ಹಿಂದ್.